ಈಗ ಸನ್ಮಾನಿತರ ಪರಿಚಯ. ಆತ್ಮೀಯ ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಆ, ನಾವು ಐದು ಜನ ಮಹನೀಯರನ್ನು ಸನ್ಮಾನ ಮಾಡಲಿಕ್ಕಿದ್ದೇವೆ. ಈ ಸನ್ಮಾನಿತರ ಪರಿಚಯವನ್ನು ಶ್ರೀಮತಿ ಆ, ಗಂಗಾ ಇ ಮಡಿವಾಳ್ ಮತ್ತು ಶ್ರೀಮತಿ ಲಕ್ಷ್ಮೀ ಎನ್ ನಾಯ್ಕರವರು ಪ್ರಸ್ತುತಪಡಿಸಬೇಕೇಳಿ ವಿನಂತಿಯನ್ನು ಮಾಡಿ ಅವರು ವೇದಿಕೆಯನ್ನು ಕಲ್ಪಿಸ್ತಾ ಇದ್ದೇನೆ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಮಾಡಿದ ಒಳ್ಳೆಯ ಕೆಲಸಗಳಿಗೆ ಇಂತಹ ವೇದಿಕೆಯಲ್ಲಿ ಸನ್ಮಾನ ಮಾಡುವುದರಿಂದ ಮಾಡಿದ ಕೆಲಸಕ್ಕೆ, ಕೆಲಸ ಮಾಡಿದ ವ್ಯಕ್ತಿಗೆ ಗೌರವ ಕೊಟ್ಟಂತೆ. ಅಂತಹ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಟುಕೊಂಡಿರುತ್ತೇವೆ. ಮೊಟ್ಟ ಮೊದಲನೆಯದಾಗಿ ಸನ್ಮಾನಿಸುತ್ತಿರುವ ಶ್ರೀ ವಿನೋದ್ ವಾಮನ್ ಅಣ್ವೇಕರ್ ಇವರು ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ವಿನೋದ್ ವಾಮನ್ ಅಣ್ವೇಕರ್ ಇವರು ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದು, ಒಂದ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸರ್ಕಾರಿ ಸೇವೆಗೆ ಸೇರಿದ್ದು, ಪ್ರಸ್ತುತ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತದಲ್ಲಿ ಮುಖ್ಯ ಯೋಜನಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೇವೆಯಿಂದ ನಿವೃತ್ತರಾಗಿರುತ್ತಾರೆ. ಇವರ ಸಾಧನೆಯು ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯದಲ್ಲಿಯೂ ಪರಿಚಿತವಾಗಿರುತ್ತದೆ. ಇವರ ಸಾಧನೆಯನ್ನು ಗಮನಿಸಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕಾಯಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯೋತ್ಸವದಂದು ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿದ್ದು, ಮಕ್ಕಳ ಅಕ್ಷರ ದಾಸೋಹ ಕಾರ್ಯಕ್ರಮಕ್ಕೆ ಹಾಗೂ ಶಾಲಾ ಕೈತೋಟಕ್ಕೆ ನೀರಿನ ಅಭಾವವಾಗುತ್ತಿತ್ತು. ಮಾನ್ಯರಲ್ಲಿ ನಮ್ಮ ಶಾಲೆಯ ಸಮಸ್ಯೆಯನ್ನು ಹೇಳಿಕೊಂಡಾಗ ತಕ್ಷಣವೇ ಸ್ಪಂದಿಸಿ ನಮ್ಮ ಶಾಲೆಗೆ ಬೋರ್ವೆಲ್ ಹಾಕಿಸಿಕೊಟ್ಟು ಶಾಲೆಯ ಅಭಿವೃದ್ಧಿಗೆ ಕಾರಣೀಕರ್ತರಾಗಿರುತ್ತಾರೆ. ಹಾಗೆಯೇ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ರಂಗಮಂದಿರದ ಕೊರತೆ ಇದ್ದು, ಶ್ರೀಯುತರು ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವರಲ್ಲಿ ರಂಗಮಂದಿರದ ಬೇಡಿಕೆ ಇಟ್ಟಿದ್ದೆವು. ಮಾನ್ಯರು ರಂಗಮಂದಿರವನ್ನು ಇಲಾಖೆಯಿಂದ ನಿರ್ಮಿಸಿಕೊಡುವುದಾಗಿ ಭರವಸೆ ನೀಡಿ ಅದರಂತೆ ರಂಗಮಂದಿರ ಮಂಜೂರಿ ಮಾಡಿಸಿ ಕಾಮಗಾರಿ ಪ್ರಗತಿಯಲ್ಲಿದೆ. ಹಾಗೂ ಶಾಲಾ ಕಾಂಪೌಂಡ್ ರಿಪೇರಿ ಮಾಡಿಸುವಲ್ಲಿ ಕೂಡ ನಮ್ಮ ಶಾಲೆಗೆ ಸಹಾಯ ಮಾಡಿದ್ದರು. ಶ್ರೀಯುತರಿಗೆ ದೇವರು ಆಯುರ್ ಆರೋಗ್ಯ ಕರುಣಿಸಲೆಂದು ಪ್ರಾರ್ಥಿಸುತ್ತೇವೆ.
ಶ್ರೀಯುತರಿಗೆ ಆ, ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಇಂಜಿನಿಯರ್ ಸರ್ ಅವರು ಹಾಗೂ ಎಲ್ಲ ಸೇರಿ ಆತ್ಮೀಯವಾಗಿ ಸನ್ಮಾನಿಸಬೇಕೇಳಿ ವಿನಂತಿಯನ್ನು ಮಾಡ್ತೇನೆ. ಮಾನ್ಯ ವಿನೋದ್ ಅಣ್ವೇಕರ್ ಅವರು ಮೊದಲನೇದಾಗಿ ಆ, ನಮ್ಮ ಊರಿನವರೇ, ಇದೇ ಶಾಲೆಯಲ್ಲಿ ಕಲಿತು ಒಂದು ಉನ್ನತ ಹುದ್ದೆಯಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ನಲ್ಲಿ ಮುಖ್ಯ ಯೋಜನಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಬೇರೆ ಬೇರೆ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ತಮ್ಮ ಸೇವಾ ಅವಧಿಯಲ್ಲಿ ಎಲ್ಲರ ಜೊತೆ ಒಂದು ಪ್ರಾಮಾಣಿಕತೆಯಿಂದ ಎಲ್ಲಿಯೂ ಕೂಡ ಒಂದು ಕಪ್ಪು ಚುಕ್ಕೆ ಬರದ ರೀತಿಯಲ್ಲಿ ಅರವತ್ತು ವರ್ಷಗಳ ಕಾಲ ಏನು ಸರ್ಕಾರಿ ಸೇವೆಯಲ್ಲಿ ದೊರೆತ ಅವಕಾಶವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂಥ ಧೀಮಂತ ವ್ಯಕ್ತಿ ವಿನೋದ್ ಅಣ್ವೇಕರ್ ಅವರು. ಧನ್ಯವಾದಗಳು ಅರ್ಪಿಸ್ತಾ ಮುಂದಿನ ಸನ್ಮಾನ Shri Bharatesh Valmiki, deputy R F O Hattikeri, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ದಯವಿಟ್ಟು ಎಸ್ ಡಿ ಎಂ ಸಿ ಅವರು ಆದಷ್ಟು ಬೇಗ ಆಸನದ ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮೆಲ್ಲರ ಹೆಮ್ಮೆಯ ಶ್ರೀ ಬರೇ Bharatesh Valmiki, deputy R F O Hattikeri ಅವರಿಗೆ ಸನ್ಮಾನ ಜೊತೆಯಲ್ಲಿ ಪರಿಚಯ.
ಶ್ರೀ ಭರತೇಶ್ ಬಿ ವಾಲ್ಮೀಕಿ ಇವರು ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಗೆ ಎರಡು ಸಾವಿರದ ಹದಿನೈದರಲ್ಲಿ ಉಪ ವಲ ವಲಯ ಅರಣ್ಯಾಧಿಕಾರಿಯಾಗಿ ನೇಮಕಗೊಂಡು ಕೆನರಾ ವೃತ್ತದ ಕಾರವಾರ ವಿಭಾಗಕ್ಕೆ ವರದಿ ಮಾಡಿಕೊಂಡು ಪ್ರಸ್ತುತ ಹಟ್ಟಿಕೇರಿ ಶಾಖೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ತಮ್ಮ ಸೇವಾವಧಿಯಲ್ಲಿ ಅವರ ಹಿರಿಯ ಅಧಿಕಾರಿಗಳ ಸೂಕ್ತ ಮಾರ್ಗದರ್ಶನದಲ್ಲಿ ಅರಣ್ಯದಲ್ಲಿ ನಡೆಯುತ್ತಿರುವ ಹಲವಾರು ಅಪರಾಧಗಳನ್ನು ಪತ್ತೆ ಹಚ್ಚಿ ಗುನ್ನೆ ಪ್ರಕರಣದಲ್ಲಿ ಭಾಗಿಯಾದ ಎಲ್ಲ ಆರೋಪಿಗಳನ್ನು ಬಂಧಿಸಿ ಹಾಗೂ ಕಳ್ಳತನವಾದ ಮಾಲನ್ನು ವಾಹನಗಳ ಸಮೇತ ಜಪ್ತಿಪಡಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಅರಣ್ಯ ಇಲಾಖೆಯ ಕೇಂದ್ರ ಕಚೇರಿಯಿಂದ ಕಾಲಕಾಲಕ್ಕೆ ಅಭಿವೃದ್ಧಿಪಡಿಸಿದ ಎಲ್ಲ ಯೋಜನೆಗಳನ್ನು ಇವರು ಕ್ಷೇತ್ರ ಮಟ್ಟದಲ್ಲಿ ಅನುಷ್ಠಾನಗೊಳಿಸುತ್ತಿರುವುದರಿಂದ ಅರಣ್ಯ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಶೌರ್ಯ ಮತ್ತು ದಿಟ್ಟತನ ವಿಭಾಗದಲ್ಲಿ ಮುಖ್ಯಮಂತ್ರಿಗಳಿಂದ ಚಿನ್ನದ ಪದಕ ಪಡೆದಿರುತ್ತಾರೆ. ಶ್ರೀಯುತರಿಗೆ ದೇವರು ಆಯುರ್ ಆರೋಗ್ಯ ಕರುಣಿಸಲೆಂದು ಪ್ರಾರ್ಥಿಸುತ್ತೇವೆ.
ಮಾನ್ಯ ಶ್ರೀ ಭರತೇಶ್ ವಾಲ್ಮೀಕಿಯವರು ಒಂದು ಅರಣ್ಯ ಇಲಾಖೆಗೆ ಒಂದು ಹೆಮ್ಮೆ. ಬಹಳ ಕ್ರಿಯಾಶೀಲರಾಗಿ ದಕ್ಷತೆಯಿಂದ ಕರ್ತವ್ಯವನ್ನು ನಿರ್ವಹಿಸಿ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರ್ತಕ್ಕಂಥ ಒಬ್ಬ ಕ್ರಿಯಾಶೀಲ ಅಧಿಕಾರಿ ಎಂದರೂ ಕೂಡ ತಪ್ಪಾಗಲಾರದು. ಬಹಳ ಸರಳ ಸಜ್ಜನಿಕ ವ್ಯಕ್ತಿ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಹುದ್ದೆಗಳು ಅವರಿಗೆ ಸಿಗುವಂತಾಗಲಿ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ನಮ್ಮ ಪ್ರೀತಿಪೂರ್ವಕ ಆದರದ ಸನ್ಮಾನವನ್ನು ಸ್ವೀಕರಿಸೋದಕ್ಕೆ ಭರತ್ ವಾಲ್ಮೀಕಿ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ದಿನಕರ್ ಪಡ್ತಿ, ಪವರ್ ಮ್ಯಾನ್ ಅವರ್ಸ ದಿನಕರ್.
ಶ್ರೀ ದಿನಕರ್ ಪಡ್ತಿ ಇವರು ದಿನಾಂಕ ಒಂದು ಆರು ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಂಕೋಲಾದ ಕೇಣಿಯಲ್ಲಿ ಜನಿಸಿದರು. ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ದಿನಗೂಲಿ ನೌಕರರಾಗಿ ವೃತ್ತಿಗೆ ಸೇರಿ ಎರಡು ಸಾವಿರದ ಹದಿನೈದು ಹದಿನೈದು ಐದರಲ್ಲಿ ಖಾಯಂ ನೌಕರರಾಗಿ ಸೇವೆಗೆ ಪ್ರಾರಂಭಿಸಿ ಪ್ರಾರಂಭದಲ್ಲಿ ಭಟ್ಕಳ, ಕುಮಟ, ಅಂಕೋಲಾ, ಕಾರವಾರದಲ್ಲಿ ಸೇವೆ ಸಲ್ಲಿಸಿ ಈಗ ಅಂಕೋಲಾ ವಿದ್ಯುತ್ ಸರಬರಾಜು ಘಟಕದ ಉಪವಿಭಾಗದಲ್ಲಿ ಪವರ್ ಮ್ಯಾನ್ ಆಗಿ ಅವರ್ಸಾ ಹಟ್ಟಿಕೇರಿ ವಿಭಾಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ವಿದ್ಯುತ್ತಿನ ವ್ಯತ್ಯಯವಾದಾಗ ತಕ್ಷಣವೇ ಸಮಸ್ಯೆಗೆ ಸ್ಪಂದಿಸುತ್ತಾ ಜನರಿಗೆ ಸಹಕರಿಸುತ್ತಾರೆ. ಇವರಿಗೆ ದೇವರು ಆಯಸ್ಸು ಆರೋಗ್ಯವನ್ನು ನೀಡಿ ಹೆಚ್ಚಿನ ಸೇವೆಯನ್ನು ನೀಡುವಂತಹ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸೋಣ.
ಶ್ರೀಯುತ ದಿನಕರ್ ಪಡ್ತಿಯವರು ಅವರ್ಸಾ ಊರಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದು, ಎಲ್ಲಿಯೂ ಕೂಡ ವಿದ್ಯುತ್ ವ್ಯತ್ಯಯ ಆಗದ ರೀತಿಯಲ್ಲಿ ಬಹಳ ಪ್ರಾಮಾಣಿಕತೆಯಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಅವರ್ಸಾ ಊರಿನ ಜನತೆಯ ಪ್ರೀತಿ ವಿಶ್ವಾಸಕ್ಕೆ ಭಾಜನರಾಗಿರ್ತಾರೆ. ಉತ್ತಮವಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವ ದಿನಕರ್ ಅವರಿಗೆ ನಮ್ಮ ಕಡೆಯಿಂದ ಒಂದು ಆತ್ಮೀಯವಾದಂಥ ಸನ್ಮಾನ. ಧನ್ಯವಾದಗಳು. ಕುಮಾರ್ ಶ್ರೀ ಪಾಂಡುರಂಗ ಲಕ್ಷ್ಮಣ ನಾಯ್ಕ ಅವರ್ಸ ಮುಂದಿನ ಸನ್ಮಾನ. ಶ್ರೀ ಪಾಂಡುರಂಗ ಲಕ್ಷ್ಮಣ ನಾಯ್ಕ್.
ಶ್ರೀ ಪಾಂಡುರಂಗ್ ಲಕ್ಷ್ಮಣ್ ನಾಯ್ಕ್ ಇವರು ದಿನಾಂಕ ಹದಿನೆಂಟು ಐದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಂದು ಜನಿಸಿದರು. ಇವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಇದೇ ಶಾಲೆಯಲ್ಲಿ ಪೂರ್ಣಗೊಳಿಸಿ ಅಮದಳ್ಳಿಯಲ್ಲಿ ಪ್ರೌಢ ಶಿಕ್ಷಣವನ್ನು ಪಡೆದರು. ನಂತರ ವಾಹನ ಚಾಲಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಕುಟುಂಬದವರೊಂದಿಗೆ ಅವರ್ಸಾದಲ್ಲಿ ನೆಲೆಸಿರುತ್ತಾರೆ. ಶಾಲೆಯ ಅಭಿವೃದ್ಧಿಯಲ್ಲಿ ಸಮುದಾಯದ ಸಹಕಾರ ಇದ್ದರೆ ಶಾಲೆಯು ಉನ್ನತ ಮಟ್ಟದ ಅಭಿವೃದ್ಧಿ ಸಾಧಿಸಲು ಸಾಧ್ಯವಾಗುತ್ತದೆ. ಶಾಲೆಗೆ ಯಾವುದೇ ಸಮಯದಲ್ಲಿ ಸಹಾಯಕ್ಕೆ ಎಂದು ಕರೆದರೆ ಇವರು ಆಗುವುದಿಲ್ಲ ಎಂದು ಹೇಳಿದ್ದೇ ಇರುವುದಿಲ್ಲ. ಶಾಲೆಯ ಕಾರ್ಯಕ್ರಮಗಳಿಗೆ ಇವರಿಂದ ಸಹಕಾರ ಬಯಸಿದಾಗ ಕ್ಷಣ ಮಾತ್ರದಲ್ಲಿ ಶಾಲೆಗೆ ಬಂದು ವಾಹನ ಸೌಲಭ್ಯ ನೀಡುವುದರ ಮೂಲಕ ಸ್ಪಂದಿಸುತ್ತಾರೆ. ಇವರಿಗೆ ದೇವರು ಆಯುರ್ ಆರೋಗ್ಯ ಕರುಣಿಸಲೆಂದು ಪ್ರಾರ್ಥಿಸುತ್ತೇವೆ.
ಶ್ರೀ ಪಾಂಡುರಂಗ ಲಕ್ಷ್ಮಣ್ ನಾಯ್ಕರವರು ಈ ಒಂದು ಶಾಲೆಗೆ ಸಂಬಂಧಪಟ್ಟಂತೆ ಏನಾದರೂ ಕೂಡ ವಾಹನದ ವ್ಯವಸ್ಥೆ ಬೇಕಾದರೆ ತಕ್ಷಣವಾಗಿ ಬಹಳ ಪ್ರೀತಿಯಿಂದ ಸಹಕರಿಸಿ ಒಳ್ಳೆ ರೀತಿಯಿಂದ ಶಾಲೆಗೆ ಸಹಕಾರವನ್ನು ನೀಡ್ತಾ ಬಂದಿರತಕ್ಕಂಥ ಒಂದು ಕ್ಷಣಗಳನ್ನು ಗುರುತಿಸಿ ಇವತ್ತು ಪಾಂಡುರಂಗ ನಾಯ್ಕರವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಪ್ರೀತಿಯ ಆದರದ ಸನ್ಮಾನ ಸ್ವೀಕರಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇವೆ. ಧನ್ಯವಾದಗಳನ್ನು ಅರ್ಪಿಸ್ತಾ ಕುಮಾರ್ ಪ್ರಜ್ವಲ್ ವಿನಾಯಕ್ ನಾಯ್ಕ್. ಪ್ರಜ್ವಲ್ ಪ್ರಜ್ವಲ್ ವಿನಾಯಕ್ ನಾಯ್ಕ್ ಬಹಳ ಚಿಕ್ಕ ಹುಡುಗ, ಒಂದು ಉನ್ನತ ಸಾಧನೆಯನ್ನು ಮಾಡಿ ಇವತ್ತು ಹಿರಿಯರ ಜೊತೆ ಸನ್ಮಾನ ಮಾಡಿಕೊಳ್ತಕ್ಕಂಥ ಒಂದು ಭಾಗ್ಯ ಆ ಹುಡುಗನ ಪಾಲಿಗಿದೆ.
ಕುಮಾರ್ ಪ್ರಜ್ವಲ್ ವಿನಾಯಕ್ ನಾಯ್ಕ್ ಇವರು ನಮ್ಮ ಶಾಲೆಯ ಏಳನೇ ತರಗತಿಯ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನ ವತಿಯಿಂದ ನಡೆಸಿದ ಜಿಲ್ಲಾ ಹಂತದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಜಿಲ್ಲೆಗೆ ತೃತೀಯ ಸ್ಥಾನ ಪಡೆದಿರುತ್ತಾನೆ. ಹಾಗೂ ಕಳೆದ ವರ್ಷ ರಾಮದುರ್ಗ ಜಿಲ್ಲೆಯ ಬಾಗೋಜಿ ಕೊಪ್ಪದಲ್ಲಿ ನಡೆದ ವಿಭಾಗ ಮಟ್ಟದ ಖೋ ಖೋ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ಖೋ ಖೋ ತಂಡ ಜಿಲ್ಲೆಯನ್ನು ಪ್ರತಿನಿಧಿಸಿದಾಗ ತಂಡದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಜಿಲ್ಲೆಗೆ ಕೀರ್ತಿ ತಂದಿರುತ್ತಾನೆ.
ಈ ವರ್ಷ ಬಾಲ ವಿಕಾಸ ಅಕಾಡೆಮಿ ಧಾರವಾಡರವರು ನಡೆಸಿದ ಮಕ್ಕಳ ಕನಸಿನ ನೇತಾರ ಜವಾಹರ್ಲಾಲ್ ನೆಹರು ಭಾಷಣ ಸ್ಪರ್ಧೆಯಲ್ಲಿ ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದಿರುತ್ತಾನೆ. ಹಾಗೂ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ, ಶಾಂತಿವನ ಟ್ರಸ್ಟ್ ಹರಿ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆಯವರು ನಡೆಸಿಕೊಡುವ ಭಾಷಣ ಸ್ಪರ್ಧೆಯಲ್ಲಿ ಈತನು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯಲಿರುವ ರಾಜ್ಯ ಮಟ್ಟದ ಭಾಷಣ ಸ್ಪರ್ಧೆಗೆ ಆಯ್ಕೆಯಾಗಿ ಶಾಲೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿರುತ್ತಾನೆ. ಇವನಿಗೂ ಸಹಿತ ದೇವರು ಒಳ್ಳೆಯ ಒಂದು ಇದನ್ನು ನೀಡಲಿ ಅಂತ ಹೇಳಿ ಕೇಳ್ಕೊಳ್ತೇನೆ.
ಅತಿ ಸಣ್ಣ ವಯಸ್ಸಿನಲ್ಲೇ ಉನ್ನತ ಸಾಧನೆಯನ್ನು ಮಾಡುತ್ತಿರುವ ಈ ಪ್ರಜ್ವಲನೆಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಆ ಮುಂದಿನ ದಿನದಲ್ಲಿ ಈ ಚಿಕ್ಕ ಹುಡುಗ ಉನ್ನತ ಸಾಧನೆ ಮಾಡಿ ಶಾಲೆಯ ಊರಿನ ಕೀರ್ತಿಯನ್ನು ಬೆಳಗಿಸಲಿ ಎಂದು ಶುಭವನ್ನು ಹಾರೈಸುತ್ತಾ, ಆ, ನಮ್ಮ ಒಂದು ಪ್ರೀತಿಪೂರ್ವಕ ಒಂದು ಸನ್ಮಾನ ಪ್ರಜ್ವಲನಿಗಾಗಿ. ಇಲ್ಲಿಗೆ ಗಣನೀಯವಾದ ಸಾಧನೆ ಮಾಡಿದಂಥ ಮಹನೀಯರಿಗೆ ಸನ್ಮಾನಿಸುವ ಒಂದು ಅಭೂತಪೂರ್ವ ಕ್ಷಣ ಅಂತ್ಯಗೊಂಡಿದೆ. ಮುಂದಿನ ಸನ್ಮಾನ ಕಾರ್ಯಕ್ರಮ ಶಾಲೆಯಲ್ಲಿ ಕ್ರಿಯಾಶೀಲರಾಗಿ ಕರ್ತವ್ಯವನ್ನು ನಿರ್ವಹಿಸಿದ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಒಂದು ಪ್ರೀತಿಯ ಆದರದ ಸನ್ಮಾನ ಕಾರ್ಯಕ್ರಮ ಇನ್ನೇ ಕೆಲವೇ ಕ್ಷಣಗಳಲ್ಲಿ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ನಮ್ಮ ಪ್ರೀತಿಪೂರ್ವಕ ಆದರಣೀಯ ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲ ಗಣ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ಎಸ್ ಡಿ ಎಂ ಸಿ ಸದಸ್ಯರಿಗೆ, ಅಧ್ಯಕ್ಷರಿಗೆ ಸನ್ಮಾನ. ಒಂದು ಶಾಲೆ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಶ್ರೇಷ್ಠವಾಗಿ ನಡಿಬೇಕಾದರೆ ಆ ಶಾಲೆಯಲ್ಲಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಕ್ರಿಯಾಶೀಲರಿದ್ದಾಗ, ಆ ಜೊತೆಯಲ್ಲಿ ಒಂದು ಮುಖ್ಯಾಧ್ಯಾಪಕರು, ಸಹ ಶಿಕ್ಷಕರು ಒಟ್ಟಿಗೆ ಕೂಡಿ ಕೆಲಸ ಮಾಡಿದಾಗ ಆ ಶಾಲೆ ಅಭಿವೃದ್ಧಿ ಪಥದತ್ತ ನಡೀಲಿಕ್ಕೆ ಸಾಧ್ಯ ಎಂದು ತೋರಿಸಿಕೊಟ್ಟವರು ಈ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು. ಹಾಗಾಗಿ ಸಮಯ ಮೀರ್ತಾ ಇದೆ, ಆದಷ್ಟು ಬೇಗ ಮುಂದಿನ ತಯಾರಿ. ದಯವಿಟ್ಟು ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು ಆದಷ್ಟು ಬೇಗ ವೇದಿಕೆಗೆ ಹೋಗಿ ಅಲ್ಲಿಯ ಸನ್ಮಾನಿತರಿಗೆ ಮಾಡಿರ್ತಕ್ಕಂಥ ಎಲ್ಲ ಪರಿಕರಗಳನ್ನು ಸರಿಯಾಗಿ ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕಿ ನೀಡಬೇಕು. ಸಮಯ ಮೀರ್ತಾ ಇದೆ. ಈಗ ಎಸ್ ಡಿ ಎಂ ಸಿ ರವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದೇವೆ. ಈ ಒಂದು ಪರಿಚಯವನ್ನು ಶ್ರೀಮತಿ ಲಕ್ಷ್ಮೀ ನಾಯಕ್ರವರು ಪ್ರಸ್ತುತಪಡಿಸ್ತಾ ಇದ್ದಾರೆ.
ಎಸ್ ಡಿ ಎಂ ಸಿಯವರ ಶಾಲೆಗೆ ನೀಡಿದ ಕೊಡುಗೆಯನ್ನು ಗೌರವಿಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೇವೆ. ಪರಿಚಯವನ್ನು ಪ್ರಸ್ತುತಿ ಶ್ರೀಮತಿ ಲಕ್ಷ್ಮೀ ನಾಯ್ಕರವರು ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಸ್ವಾಗತ. ಇಂದಿನ ಈ ಸನ್ಮಾನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಲಿಕ್ಕೆ ನನಗೆ ಅತೀವ ಸಂತೋಷವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೊಂದರಂದು ಇಲಾಖೆಯ ನಿಯಮದಂತೆ ಎಸ್ ಡಿ ಎಂ ಸಿ ರಚನೆಯನ್ನು ಮಾಡಿಕೊಳ್ಳಲಾಯಿತು. ಇದರಲ್ಲಿ ಶ್ರೀ ಮಹೇಶ್ ಮಹೇಶ್ ನಾಯ್ಕ್ ಅಧ್ಯಕ್ಷರು ಸ್ಥಾನವನ್ನು ಅಲಂಕರಿಸಬೇಕು.
ದಯವಿಟ್ಟು ಮಹೇಶ್ ನಾಯ್ಕರವರು ಬಂದು ಆಸನ.
ಶ್ರೀಮತಿ ರೂಪಾ ನಾಯ್ಕ್ ಉಪಾಧ್ಯಕ್ಷರು,
ಗೋಪಾ ನಾಯ್ಕ್.
ಶ್ರೀಮತಿ ವೇದಾ ನಾಯ್ಕ್, ಶ್ರೀ ನಾಗರಾಜ್ ನಾಯ್ಕ್, ಶ್ರೀ ಮಿಥುನ್ ನಾಯ್ಕ್ ಬಂದಲ್ಲ, ಶ್ರೀ ಪಾಂಡುರಂಗ್ ನಾಯ್ಕ್, ಶ್ರೀ ಗಜೇಂದ್ರ ನಾಯ್ಕ್, ಶ್ರೀ ಸಂತೋಷ್ ನಾಯ್ಕ್, ಶ್ರೀಮತಿ ಸೀಮಾ ನಾಯ್ಕ್. ಮುಂದೆ ಹಾಕ್ಬಿಟ್ರಾಗಿತ್ತು, ಆಗ ಹೋಗ್ಲಾಗಿತ್ತು.
ಸರ್, ಇಲ್ಲಿ ನೋಡಿ ಸರ್, ಒಂದ್ಸಲ ಕ್ಯಾಮ್ರಾ ನೋಡಿ.
ಇವರ ಅವಧಿಯಲ್ಲಿ ಶಾಲೆ ಸರ್ವತೋಮುಖ ಅಭಿವೃದ್ಧಿಯನ್ನು ಕಂಡಿದೆ. ಇವರ ಕಾಯ ಕಾರ್ಯವೈಖರಿ ವಿಭಿನ್ನವಾಗಿದೆ. ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಎಂಬ ಮಾತಿನಂತೆ ಮಾತಿನ ವೈಖರಿಯನ್ನು ಹೊಂದಿರುತ್ತಾರೆ. ಶಾಲೆಯಲ್ಲಿ ಏನಾದರೂ ಕೆಲಸದ ನಿಮಿತ್ತ ಕರೆದರೆ ತಮ್ಮೆಲ್ಲ ಕೆಲಸವನ್ನು ಬದಿಗೊತ್ತಿ ಒಟ್ಟಿಗೆ ಬಂದು ಸಕ್ರಿಯವಾಗಿ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಾರೆ. ಶಾಲೆಯ ಯಾವುದೇ ಸಮಸ್ಯೆಗಳಿದ್ದಲ್ಲೂ ನಿಷ್ಪಕ್ಷಪಾತವಾಗಿ ಒಗ್ಗಟ್ಟಿನಿಂದ ಅದನ್ನು ಲೀಲಾಜಾಲವಾಗಿ ಪರಿಹರಿಸುತ್ತಾರೆ. ಶಿಕ್ಷಕರ ಕೊರತೆಯನ್ನು ನೀಗಿಸಲು ಅವರ ಪಾತ್ರ ಅಗಣಿತವಾದದ್ದು. ವಿದ್ಯಾರ್ಥಿಗಳಿಂದ ಬಂದ ಸಮಸ್ಯೆ ಇರಲಿ, ಪಾಲಕರಿಂದ ಬಂದ ಸಮಸ್ಯೆ ಇರಲಿ, ಯಾವುದೇ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ದಿಟ್ಟ ನಿಲುವನ್ನು ತಳೆದಿರುತ್ತಾರೆ. ಶೈಕ್ಷಣಿಕವಾಗಿ, ಭೌತಿಕವಾಗಿ, ಆಡಳಿತಾತ್ಮಕವಾಗಿ ಅನೇಕ ಸೌಲಭ್ಯಗಳನ್ನು ಶಾಲೆಗೆ ಒದಗಿಸುವಲ್ಲಿ ಅವಿರತ ಪ್ರಯತ್ನ ಮಾಡಿರುತ್ತಾರೆ. ಒಗ್ಗಟ್ಟಿನಿಂದ, ಒಮ್ಮತದಿಂದ ಕೆಲಸವನ್ನು ಕೈಗೊಳ್ಳುತ್ತಾರೆ. ಶಾಲೆಯ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಶಿಕ್ಷಕರ ಜೊತೆಗೂಡಿ ಯಾವುದೇ ದರ್ಪವಿಲ್ಲದೆ ಸಮಾನ ಮನಸ್ಸಿನಿಂದ ಕೈಜೋಡಿಸಿರುತ್ತಾರೆ. ಇವರ ಅವಧಿಯಲ್ಲಿ ನಮ್ಮ ಶಾಲೆ ಗಣನೀಯವಾಗಿ ಅಭಿವೃದ್ಧಿಯನ್ನು ಹೊಂದಿರುತ್ತದೆ. ಇನ್ನು ಮುಂದೆಯೂ ಅವರ ಸೇವೆ ಈ ಶಾಲೆಗೆ ಸಿಗುವಂತಾಗಲಿ ಎಂದು ಆಶಿಸುತ್ತಾ ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈ ಒಂದು ಸನ್ಮಾನವನ್ನು ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರು ನೆರವೇರಿಸಿಕೊಡಬೇಕು.
ಇದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ. ಶಾಲೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಎಲ್ಲ ಕ್ರಿಯಾಶೀಲರಾಗಿ ಸೇವೆ ಸಲ್ಲಿಸಿ ಸಹಕಾರ ನೀಡಿದ ಬಗ್ಗೆ ಕೃತಜ್ಞತೆಯನ್ನು ಹೇಳ್ತಕ್ಕಂಥ ಒಂದು ಸುಂದರ ಕ್ಷಣ. ವೇದಿಕೆಯಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ಅತಿಥಿ ಮಹೋದಯರು ತಮ್ಮ ಅಮೃತ ಹಸ್ತದಿಂದ ಈ ಮಹನೀಯರನ್ನು ಗೌರವಯುತವಾಗಿ ಸನ್ಮಾನಿಸ್ತಾ ಇದ್ದಾರೆ. ತಾವೆಲ್ಲರೂ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರ ಸಾಧನೆಗೆ ಒಂದು ಬೇಷ್ ಹೇಳಬೇಕು ನಾವೆಲ್ಲ. ಶತಮಾನದ ಇತಿಹಾಸ ಇರ್ತಕ್ಕಂಥ ಈ ಶಾಲೆ ಶತಮಾನೋತ್ಸವವನ್ನು ಆಚರಿಸಿಕೊಂಡು ಅತ್ಯಂತ ಉತ್ಕೃಷ್ಟವಾದಂಥ ಶಿಕ್ಷಣವನ್ನು ನೀಡ್ತಾ ಇದೆ. ಬೇರೆ ಬೇರೆ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆದರೂ ಕೂಡ ಈ ಶಾಲೆಯಲ್ಲಿ ಎಂದಿಗೂ ಮಕ್ಕಳ ಸಂಖ್ಯೆ ಕಡಿಮೆಯಾಗದೆ ಬಹಳ ಉತ್ತಮ ರೀತಿಯಲ್ಲಿ ಪಠ್ಯ ಪಠ್ಯೇತರ ಚಟುವಟಿಕೆಗಳು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದ್ದಾವೆ. ಶಾಲೆಯ ಮೂಲಭೂತ ಸೌಕರ್ಯಕ್ಕೂ ಕೂಡ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಗಣನೀಯವಾದಂಥ ಒಂದು ಸೇವೆ, ದಾನಿಗಳ ನೆರವು, ಶಿಕ್ಷಕರ ಪ್ರೋತ್ಸಾಹ ಸಹಕಾರದೊಂದಿಗೆ ಶಾಲೆ ಜಿಲ್ಲೆಯಲ್ಲಿ ಒಂದು ಹೆಸರನ್ನು ಮಾಡಿದೆ. ಶಾಲೆಯ ಆವರಣದಲ್ಲಿ ಮಕ್ಕಳಿಗಾಗಿ ಅಕ್ಷರದಾಸೋಹದ ಊಟಕ್ಕಾಗಿ ಬೆಳೆದಿರುವ ತರಕಾರಿ ಗಿಡಗಳು, ಹೀಗೆ ಆರ್ಥಿಕ ಶೈಕ್ಷಣಿಕ ವರ್ಷದಲ್ಲಿ ಅನೇಕ ವಿಧಾಯಕ ಕಾರ್ಯಕ್ರಮಗಳು, ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಪಾಲಕರ, ವಿದ್ಯಾರ್ಥಿಗಳ, ಸಮುದಾಯದವರ, ದಾನಿಗಳ ಸಹಕಾರದೊಂದಿಗೆ ಶಾಲೆ ಉನ್ನತವಾದಂಥ ಹೆಸರು ಕೀರ್ತಿಯನ್ನು ಮಾಡಿದೆ. ಎಲ್ಲ ಎಸ್ ಡಿ ಎಂ ಸಿ ಬಳಗದವರಿಗೆ ಅತಿಥಿ ಮಹೋದಯರೆಲ್ಲ ಸೇರಿ ಸನ್ಮಾನ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದಾರೆ.
ಅಭಿನಂದನೆಗಳು. ನಮ್ಮ ಆತ್ಮೀಯವಾದಂಥ ಸನ್ಮಾನವನ್ನು ಸ್ವೀಕರಿಸಿದಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರಿಗೆ ಅಭಿನಂದಿಸ್ತಾ, ಇನ್ನೂ ಒಂದು ಬ್ಯಾಚು ಎಸ್ ಡಿ ಎಂ ಸಿಯಲ್ಲಿ ಅಷ್ಟು ಹದಿನೆಂಟು ಜನ ಸದಸ್ಯರಿದ್ದು, ಉಳಿದ ಸನ್ಮಾನಿತರು ದಯವಿಟ್ಟು ಆದಷ್ಟು ಬೇಗ ವೇದಿಕೆಗೆ ಆಗಮಿಸಬೇಕು. ಲಕ್ಷ್ಮೀ ಟೀಚರ್ ಅವರು ಆದಷ್ಟು ಬೇಗ ಅವರ ಹೆಸರನ್ನು ಕರಿಬೇಕು.
ವಿಜಯಕಾಂತ್ ರೇವಣ್ಕರ್, ಶ್ರೀ ದಾಮೋದರ್ ಅನ್ವೇಕರ್,
ವಿಜಯಕಾಂತ್ ರೇವಣ್ಕರ್, ದಾಮೋದರ್ ಅಣ್ವೇಕರ್.
ಶ್ರೀ ಪ್ರಶಾಂತ್ ನಾಯ್ಕ್, ಶ್ರೀಮತಿ ಪೂರ್ವಿ ನಾಯ್ಕ್, ಶ್ರೀ ಮಂಜುನಾಥ್ ನಾಯ್ಕ್, ಶ್ರೀಮತಿ ರೇಷ್ಮಾ ನಾಯ್ಕ್, ಶ್ರೀಮತಿ ಸುಜಾತಾ ಹೆಬ್ಬಳ್ಳಿ, ಶ್ರೀಮತಿ ಸುನಂದಾ ಆಗೇತ್, ಶ್ರೀಮತಿ ಸಾವಿತ್ರಿ ಆಗೇತ್.
ಹಾಂ ಹಾಂ ಅದೇ ಅದೇ ಅದು ಒಂದು ಬಂದಿದೆ, ಅದೇ ನೋಡಿದ.
ಎಸ್ ಡಿ ಎಂ ಸಿಯಲ್ಲಿ ಹದಿನೆಂಟು ಜನ ಸದಸ್ಯರಿದ್ದು, ಈಗಾಗಲೇ ಒಂದು ಹಂತದಲ್ಲಿ ಒಂಬತ್ತು ಜನರಿಗೆ ಸನ್ಮಾನವನ್ನು ಮಾಡಿಯಾಗಿದೆ. ಮುಂದಿನ ವಿಭಾಗದಲ್ಲಿ ಸನ್ಮಾನವನ್ನು ವೇದಿಕೆಯಲ್ಲಿ ಉಪಸ್ಥಿತರಂಥ ಎಲ್ಲ ಗಣ್ಯರು ಸೇರಿ ನೆರವೇರಿಸಿಕೊಡಬೇಕು. ತುಂಬ ಕ್ರಿಯಾಶೀಲರಾಗಿರ್ತಕ್ಕಂಥ ಎಸ್ ಡಿ ಎಂ ಸಿ ಈ ಒಂದು ಸಂದರ್ಭದಲ್ಲಿ ಅವರ ಸಾಧನೆಯನ್ನು ಗುರುತಿಸಿ ಶಾಲೆಯ ಅಭಿವೃದ್ಧಿ ಬಗ್ಗೆ ಅವರು ಸಲ್ಲಿಸಿದ ಸೇವೆಗೆ ಗೌರವ ನೀಡಿ ಶಾಲೆಯ ಮುಖ್ಯಾಧ್ಯಾಪಕರು ಸಹ ಶಿಕ್ಷಕ ತಂಡದವರು ಅವರನ್ನು ಆತ್ಮೀಯವಾಗಿ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದ್ದಾರೆ. ವಿಜಯಕಾಂತ್ ಅವರು ಬಂದಿಲ್ಲ, ಅವರ ಪರವಾಗಿ ಅವರ ತಾಯಿ ಸನ್ಮಾನವನ್ನು ಪಡ್ಕೊಳ್ತಾ ಇದ್ದಾಳೆ.
ಶಾಲೆಯ ಮುಖ್ಯಾಧ್ಯಾಪಕರು, ಶಿಕ್ಷಕ ವೃಂದದವರ ಸಹಕಾರದಲ್ಲಿ ಶಾಲೆಯ ಎಸ್ ಡಿ ಎಂ ಸಿ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ತಮ್ಮ ಇಲಾಖೆಯ ಕಾರ್ಯಕ್ರಮದ ಒತ್ತಡದಲ್ಲಿ ಸಮಯಕ್ಕೆ ಬರಲಿಕ್ಕೆ ಆಗದೇ ಇದ್ರೂ ನಮ್ಮ ಶಾಲೆಯ ಬಗ್ಗೆ ಅಭಿಮಾನವನ್ನು ಇಟ್ಟು ಶ್ರೀಮತಿ ಲತಾ ಎಂ ನಾಯಕ್, ಜಿಲ್ಲಾ ಉಪನಿರ್ದೇಶಕರು, ಆಡಳಿತ, ಉತ್ತರ ಕನ್ನಡ, ಕಾರವಾರ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಶಾಲಾಭಿವೃದ್ಧಿ ಸಮಿತಿಯ ಪರವಾಗಿ, ಹಾಗೆ ಊರಿನ ಎಲ್ಲ ನಾಗರಿಕರ ಪರವಾಗಿ, ಪಾಲಕರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇವೆ. ಹಲೋ ಹಲೋ ಈ ಒಂದು ಎಸ್ ಡಿ ಎಂ ಸಿ ಅವರ ಕ್ರಿಯಾಶೀಲ ಸಾಧನೆಗೆ ಸನ್ಮಾನ ಮಾಡತಕ್ಕಂಥ ಈ ಕೊನೆ ಕ್ಷಣದಲ್ಲಿ ಮಾನ್ಯ ಜಿಲ್ಲಾ ಉಪನಿರ್ದೇಶಕರಾದ ಶ್ರೀಮತಿ ಲತಾ ನಾಯ್ಕರವರು ಆಗಮಿಸಿ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದು ನಮ್ಮೆಲ್ಲರೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇಲಾಖೆಯ ಕಾರ್ಯಕ್ರಮದ ಒತ್ತಡದ ಮಧ್ಯದಲ್ಲಿಯೂ ಕೂಡ ಅಭಿಮಾನಪೂರ್ವಕವಾಗಿ ನಮ್ಮ ಶಾಲೆಯ ವಾರ್ಷಿಕ ಸಮ್ಮೇಳನ ಕಾರ್ಯಕ್ರಮಕ್ಕೆ ಆಗಮಿಸಿ ಧನ್ಯತೆಯನ್ನು ಮೆರೆದವರು ಶ್ರೀಮತಿ ಲತಾ ನಾಯ್ಕ್ ಮೇಡಮ್ ಅವರು. ಅವರಿಗೆ ಧನ್ಯವಾದಗಳನ್ನು ಅರ್ಪಣೆ. ನಮ್ಮ ಆತ್ಮೀಯ ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ ತುಂಬ ಹೃದಯದ ಕೃತಜ್ಞತೆಗಳು.
ಮೇಡಮ್, ಈ ಕಡೆ ಬನ್ನಿ ಸ್ವಲ್ಪ. ಒಬ್ರು ಈ ಕಡೆ ಬನ್ನಿ, ಈ ಕಡೆ.
ಹಾಗೆ ಬಹಳ ಪ್ರೀತಿಪೂರ್ವಕವಾಗಿ ಈ ಸನ್ಮಾನ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಅತಿಥಿ ಮಹೋದಯರಿಗೆ ಅಭಿನಂದನೆಗಳನ್ನು ಹೇಳ್ತಾ,
ಓಕೆ, ನೋಡಿ.
ದಯವಿಟ್ಟು ಆದಷ್ಟು ಬೇಗ ಎಸ್ ಡಿ ಎಂ ಸಿಯ ಸದಸ್ಯರು ಆ ಕುರ್ಚಿಯನ್ನು ವೇದಿಕೆಯಿಂದ ತೆ- ಆ, ತೆಗಿಬೇಕು. ಆ, ಆದಷ್ಟು ಬೇಗ ಎಲ್ಲ ಸದಸ್ಯರು ಬೇಗ, ಸಮಯ ಆಗ್ತಾ ಇದೆ.